ತಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಜ್ಞಾನಿಗಳಾದಂತಹ ಚನ್ನಬಸವಣ್ಣನವರ ವಚನ ಮತ್ತು ಆ ವಚನದ ಭಾವಾರ್ಥವನ್ನು ತಿಳಿಯೋಣ. ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತೋ ಅನಾಚಾರವ ಜರಿದು ಆಚಾರವನರಿದ ಬಳಿಕ ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನಾಚರಿಸುವವರಲ್ಲ. ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತೋ ಅನಾಚಾರವ ಜರಿದು ಆಚಾರವನರಿದ ಬಳಿಕ ನಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನಾಚರಿಸುವವರಲ್ಲ. ಈ ವಚನದಲ್ಲಿ ಅಂಗಾಶ್ರಯ ಅಂದರೆ ದೇಹಾಭಿಮಾನ, ಅಂಗ ಭೋಗಕ್ಕಾಗಿ ಅಥವಾ ಜೀವನ ವಿನಿಯೋಗ. ಲಿಂಗಾಶ್ರಯ ಅಂದರೆ ಶಿವಾನುಭವ, ಲಿಂಗ ಭೋಗಕ್ಕಾಗಿ ವಿನಿಯೋಗ. ನೈಷ್ಠಿಕ ಅಂದರೆ ದೃಢವಾದಂತಹ ನಿಲುವು, ಅಚಲವಾದಂತಹ ಭಕ್ತಿ ಬಳಕೆ, ರೂಢಿ ಉಪಯೋಗದ ಕ್ರಮ. ಅನಾಚಾರ ಅಂದರೆ ತಪ್ಪು ನಡತೆ, ಕ್ರಮ ತಪ್ಪಿ ನಡೆಯುವಂಥದ್ದು, ದುರ್ಮಾರ್ಗದಲ್ಲಿ ನಡೆಯುವಂಥದ್ದು, ನೀತಿ ನಿಯಮಗಳನ್ನು ಉಲ್ಲಂಘಿಸಿ ನಡೆಯುವಂಥದ್ದು, ಕೆಟ್ಟದಾದಂತಹ ಒಂದು ನಡತೆ. ಜರಿಯೋದು ಅಂದರೆ ನಿಂದಿಸೋದು, ಧಿಕ್ಕರಿಸೋದು. ಆಚಾರ ಅಂದರೆ ಸರಿಯಾದ ಮಾರ್ಗದಲ್ಲಿ ನಡೆಯೋದು, ನೀತಿ ನಿಯಮಗಳನ್ನು ಸರಿಯಾಗಿ ಪಾಲಿಸೋದು, ಸನ್ಮಾರ್ಗದಲ್ಲಿ ನಡೆಯುವುದು, ಒಳ್ಳೆಯ ನಡತೆಯನ್ನು ಜೀವನದಲ್ಲಿ ಇಟ್ಟುಕೊಳ್ಳುವುದು. ಇನ್ನು ಈ ವಚನದ ತಾತ್ಪರ್ಯ ನೋಡೋದಾದರೆ, ಸಾಮಾನ್ಯವಾಗಿ ಈ ಲೋಕದ ಸಕಲ ಜೀವಿಗಳು ಕೂಡ ತಮ್ಮ ದೇಹದ ಪೋಷಣೆಗಾಗಿ ತಮ್ಮ ಜೀವನವಿಡೀ ಶ್ರಮಿಸುತ್ತವೆ, ಪ್ರಯತ್ನಿಸುತ್ತೆ. ಆದರೆ ಈ ಜೀವಿಗಳಿಗೆ ತಿಳಿದಿಲ್ಲ ದೇಹವು ಶಾಶ್ವತ ಅಲ್ಲ ಅಂತ. ಕ್ರಮೇಣ ಕ್ಷೀಣಿಸಿ ಕೊನೆಯಲ್ಲಿ ಕುಸಿದು ಬೀಳುವುದು. ಅದರ ಆಶ್ರಯವು ದೀರ್ಘಕಾಲವಾದದ್ದಲ್ಲ, ಅಲ್ಪಾವಧಿ ಅನಿತ್ಯವಾಗಿರುವಂತಹ ದೇಹದ ಆಶ್ರಯವನ್ನು ನಿತ್ಯವೆಂದು ನಂಬಿ ಅದನ್ನು ಪೋಷಿಸಲು ಪ್ರಯತ್ನಪಟ್ಟು ಇಡೀ ಜೀವಮಾನದ ಆಯುಷ್ಯವನ್ನು ವ್ಯರ್ಥವಾಗಿ ಕಳೆದು ಮಾಡಬಾರದ ಕರ್ಮಗಳನ್ನು ಮಾಡಿ ಅದರ ಪ್ರತಿಫಲವನ್ನು ಅನುಭವಿಸಲು ಜನ್ಮ ಜನ್ಮಾಂತರಗಳ ಜನನ ಮರಣಗಳ ನೇಮವನ್ನು ಅನುಭವಿಸುವವು. ಆ ಎಲ್ಲ ಜೀವಿಗಳಲ್ಲಿ ಮಾನವ ಜೀವಿಯು ಕೂಡ ಅದೇ ರೀತಿಯಲ್ಲಿ ಅನುಸರಿಸಿ ಅನು ಅನುಭವಿಸುತ್ತಿರುವುದನ್ನು ಕಂಡು ಪೂರ್ವ ಪ್ರಜ್ಞೆಯನ್ನು ಹೊಂದಿರುವ ಹೊಂದಿರುವಂತಹ ಸದ್ಗುರುವು ತಾನು ಕಂಡುಕೊಂಡಿರುವ ಲಿಂಗ ಮಧ್ಯೆ ಜಗತ್ತನ್ನು ಎಂಬ ಸತ್ಯವನ್ನು, ಆ ಲಿಂಗದ ಮಧ್ಯೆ ಶಾಶ್ವತತೆಯನ್ನು ತಿಳಿದುಕೊಂಡು ಆತ್ಮಚೈತನ್ಯವಾಗಿದೆ, ಸರ್ವಾಂತ ಸರ್ವಾಂತರ್ಯಾಮಿಯಾಗಿದೆ. ಅಣು ಅಣುವಾಗಿ ಅಂದರೆ ಇರುವೆಗಿಂತಲೂ ಚಿಕ್ಕದಾಗಿ, ಮಹತ್ತರವಾಗಿ ಅಂದರೆ ಆನೆಗಿಂತಲೂ ಅತಿ ದೊಡ್ಡದಾಗಿ, ಅದು ನಿರಾಕಾರವಾದದ್ದು ಕೂಡ ಸಾಕಾರವಾಗಿ ದೇಹಗಳಲ್ಲಿ ಸಾಕಾರ ನಿರಾಕಾರ ಜೀವಿಗಳಲ್ಲಿ ಅವ್ಯಕ್ತ ಅವ್ಯಕ್ತವಾಗಿ ಅಡಗಿರುವಂಥದ್ದು. ಅದನ್ನೇ ಇಷ್ಟಲಿಂಗವೆಂದು ತಿಳಿದು ದೇಹದಲ್ಲಿ ಧರಿಸಿಕೊಂಡು ತನ್ನ ಮೂಲಕ ಪ್ರಾಣದಲ್ಲಿ ಭರಿಸಿಕೊಂಡು ಭಾವದಲ್ಲಿ ಭರಿಸಿಕೊಂಡಾಗ ಸಕಾರ ದೇಹದಲ್ಲಿಯೂ ಸಕಾರ, ನಿರಾಕಾರ ಪ್ರಾಣಿಗಳಲ್ಲಿಯೂ ನಿರಾಕಾರ ಭಾವದಲ್ಲಿಯೂ ಲಿಂಗವೇ ಆಗಿ ನೆಲೆಗೊಳ್ಳುವುದು. ಆ ಲಿಂಗವನ್ನು ನಂಬಿ ಅದರ ಆಶ್ರಯದಲ್ಲಿಯೇ ಜೀವನವನ್ನು ನಡೆಸಿದೆ ಇಲ್ಲಿ ಜೀವನವು ಪಾವನವಾಗುವುದು. ಜನ್ಮ ಜನ್ಮಾಂತರಗಳಲ್ಲಿ ಬರುವ ನೋವು ತಪ್ಪುವುದು ಎಂಬುದನ್ನು ಮನಗೊಂಡು ತನ್ನಂತೆಯೇ ಇತರರನ್ನು ಮಾಡಿಕೊಳ್ಳಲು ಲಿಂಗವನ್ನು ಅದರ ಮಹಿಮೆಯನ್ನು ತಿಳಿಯಲು ಲಿಂಗವನ್ನು ಬಯಸಿ ಬಂದವರಿಗೆ ಧಾರಣೆ ಮಾಡುವುದು. ಲಿಂಗದ ಮಾರ್ಗದಲ್ಲಿ ನಡೆಯಬೇಕು, ಅಂಗದ ಮಾರ್ಗದಲ್ಲಿ ನಡೆಯಬಾರದು. ಅಂಗದ ಮಾರ್ಗವೆಂದರೆ ಅನೃತ, ಅನ್ಯ, ಹಿಂಸೆ, ಪರಧನಾಸೆ, ಪರಸತಿಯರ ಸಂಘ ಮುಂತಾದ ಅನಾಚಾರಗಳು. ಅವುಗಳನ್ನು ತೊರೆದು ಧಿಕ್ಕರಿಸಿ ಲಿಂಗದ ಮಾರ್ಗದಲ್ಲಿ ನಾವು ನಡೆಯಬೇಕು. ಲಿಂಗದ ಮಾರ್ಗವೆಂದರೆ ಯಾವುದು? ಸತ್ಯ, ಅಹಿಂಸೆ, ಸ್ವಸಂಪಾದನೆ, ಸ್ವಶ್ರೀ ಸಂಘ, ಪರೋಪಕಾರ, ಸಕಲ ಜೀವಿಗಳಿಗೆ ಲೇಸನ್ನು ಬಯಸುವುದು ಮುಂತಾದಂತಹ ಆಚಾರಗಳು. ಅವುಗಳನ್ನು ಅನುಸರಿಸಲೇಬೇಕು ಎಂದು ಉಪದೇಶಿಸಬಹುದು. ಹೀಗೆ ಗುರು ಉಪದೇಶವನ್ನು ಪಡೆದು ಲಿಂಗವನ್ನು ಧರಿಸಿಕೊಂಡ ಬಳಿಕ ಲಿಂಗದ ಮಾರ್ಗದಲ್ಲಿಯೇ ಜೀವನದುದ್ದಕ್ಕೂ ಕೂಡ ನಡೆಯಬೇಕು. ಅಪ್ಪಿತಪ್ಪಿಯೂ ಕೂಡ ಅಂಗದ ಮಾರ್ಗದಲ್ಲಿ ಅಂದರೆ, ಅಂಗಮಾರ್ಗ ಅಂದರೆ ಯಾವುದು? ದುರ್ಮಾರ್ಗ, ಕೆಟ್ಟದಾದಂತಹ ಮಾರ್ಗ. ಇದರಲ್ಲಿ ನಾವು ನಡೆಯಬಾರದು. ಇದು ಅಚಲವಾದ ಭಕ್ತಿಯುಳ್ಳ ನಿಷ್ಠಾವಂತನ ಲಕ್ಷಣವೂ ಹೀಗೆ. ನಿಷ್ಠಾವಂತ ಭಕ್ತನಾದ ಬಳಿಕ ಅಂಗನಾಮ ದೇಹಾಭಿಮಾನವನ್ನು ಹಿಡಿದು ದುರ್ಮಾರ್ಗವನ್ನೇ ಬಳಸಿಕೊಂಡು ಹೋದರೆ ಅದು ನಿಜವಾದ ನಿಷ್ಠಾವಂತ ಭಕ್ತನ ಲಕ್ಷಣದಲ್ಲಿ ಲಕ್ಷಣವಲ್ಲ. ಆದುದರಿಂದ ನಿಷ್ಠಾವಂತ ಭಕ್ತರು ಎಂದಿಗೂ ಯಾವುದೇ ಕಾರಣಕ್ಕೂ ಪ್ರಾಣ ಹೋಗುವ ಸಂದರ್ಭ ಒದಗಿದಾಗಲೂ ಕೂಡ ದುರ್ಮಾರ್ಗದಲ್ಲಿ ನಡೆಯಲು ಇಚ್ಛಿಸದೆ ಸನ್ಮಾರ್ಗದಲ್ಲಿ ಕೊನೆಯವರೆಗೆ ಲಿಂಗವನ್ನು ಮುಟ್ಟಿ ಲಿಂಗದಲ್ಲಿ ಸೇರುವರು ಎಂಬುದು ಸತ್ಯವಾಗಿದೆ. ಚನ್ನಬಸವಣ್ಣನವರು ಈ ವಚನದ ಅರ್ಥದಲ್ಲಿ ಹೀಗೆ ಅದ್ಭುತವಾಗಿ ಹೇಳಿದ್ದಾರೆ. ಮತ್ತೊಮ್ಮೆ ವಚನವನ್ನು ಹೇಳೋದಾದರೆ, ಅಂಗಾಶ್ರಯವಳಿದು ಲಿಂಗಾಶ್ರಯವಾದ ಬಳಿಕ ಆ ಅಂಗಕ್ಕೆ ಲಿಂಗಾಚಾರವಲ್ಲದೆ ಅಂಗಕ್ರಿಯೆ ಎಂಬುದಿಲ್ಲ ನೋಡ. ಲಿಂಗದಲ್ಲಿ ನೈಷ್ಠಿಕವಂತನಾದ ಬಳಿಕ ಎಂತೋ ಅನಾಚಾರವ ಜರಿದು ಆಚಾರವ ನರಿದ ಬಳಿಕ ತಮ್ಮ ಕೂಡಲ ಚನ್ನ ಸಂಗನ ಶರಣರು ಅನ್ಯವನ್ನಾಚರಿಸುವವರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.